ನಮಸ್ಕಾರ, PV news PEOPLE'S VOICE ಚಾನಲ್ಗೆ ಸ್ವಾಗತ. ಜಮೀನು ವಿವಾದಕ್ಕೆ ಸಂಬಂಧಪಟ್ಟಂತೆ ನನ್ನ ಪರವಾಗಿ ನ್ಯಾಯಾಲಯ ಶಾಶ್ವತ ಇಂಜೆಕ್ಷನ್ ಆದೇಶ ಕೊಟ್ಟಿದ್ದರೂ ಸಹ ಪಕ್ಕದ ಜಮೀನಿನವರು ಅತಿಕ್ರಮವಾಗಿ ನನ್ನ ಜಮೀನಿನಲ್ಲಿ ಪ್ರವೇಶಿಸಿ ಪ್ರಾಣ ಬೆದರಿಕೆ ಹಾಕಿದ್ದಾರೆ. ದಯವಿಟ್ಟು ನನಗೆ ಮತ್ತು ನನ್ನ ಕುಟುಂಬ ವರ್ಗಕ್ಕೆ ರಕ್ಷಣೆ ನೀಡಿ ನ್ಯಾಯ ಒದಗಿಸಿಕೊಡಬೇಕೆಂದು ಬಡ ರೈತ ಪ್ರಕಾಶ್ ಮತ್ತು ಕುಟುಂಬಸ್ಥರು ಮಾಧ್ಯಮದವರ ಮುಂದೆ ಪರಿಪರಿಯಾಗಿ ಅಂಗಲಾಚಿದರು. ತಾಲೂಕಿನ ಮಾವಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಾರುತಿ ನಗರದ ಸರ್ವೆ ನಂಬರ್ 198ರಲ್ಲಿ ನನ್ನ ಜಮೀನಿದ್ದು, ಅದರ ಪಕ್ಕದಲ್ಲಿರುವ ಜಮೀನಿನ ಮಾಲೀಕ ಹನುಮಕ್ಕನವರ ಮಗನಾದ ವಿಜಯ್ ಕುಮಾರ್ ಮತ್ತು ಕುಟುಂಬದವರು ಒತ್ತುವರಿ ಮಾಡಿಕೊಂಡಿರುತ್ತಾರೆ. ಈ ಘಟನೆಗೆ ಸಂಬಂಧಿಸಿದಂತೆ ಪ್ರಕರಣ ನ್ಯಾಯಾಲಯದಲ್ಲಿದೆ. ಸದರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಾದ ವಿವಾದಗಳು ಆಲಿಸಿದ ನ್ಯಾಯಾಲಯ ತೀರ್ಪನ್ನ ಕಾಯ್ದಿರಿಸಿರುತ್ತದೆ. ಇದರೊಟ್ಟಿಗೆ ನನ್ನ ಪರವಾಗಿ ಶಾಶ್ವತ ಇಂಜೆಕ್ಷನ್ ಆರ್ಡರ್ ನೀಡಿರುತ್ತಾರೆ. ಹನುಮಕ್ಕನವರ ಮಗನಾದ ವಿಜಯ್ ಕುಮಾರ್ ಮತ್ತು ಕುಟುಂಬಸ್ಥರು ವಿನಾಕಾರಣ ನನ್ನ ಜಮೀನನ್ನ ಅತಿಕ್ರಮಿಸಿದ್ದು, ನೂರಾರು ನೀಲಗಿರಿ ಮರಗಳನ್ನು ಕತ್ತರಿಸಿದ್ದಾರೆ ಹಾಗೂ ರಸ್ತೆಗೆ ಅಡ್ಡಲಾಗಿ ಹಾಕಿ ಮುಚ್ಚಿಸಿರುತ್ತಾರೆ. ಇದನ್ನು ಪ್ರಶ್ನಿಸಲಾಗಿ ಪ್ರಾಣ ಬೆದರಿಕೆ ಹಾಕಿದ್ದಾರೆಂದು ಆರೋಪಿಸಿದರು. 30 ದಿನಗಳ ಹಿಂದೆ ಜಿಲ್ಲಾ ಕೋಲಾರ ಉಪವಿಭಾಗಾಧಿಕಾರಿ ಮೈತ್ರಿ ಅವರು ಸ್ಥಳಕ್ಕೆ ಧಾವಿಸಿ ಬಂಗಾರಪೇಟೆ ತಹಸೀಲ್ದಾರ್ ಹಾಗೂ ರಾಜಸ್ವ ನಿರೀಕ್ಷಕರ ಸಮಕ್ಷಮದಲ್ಲಿ ಸರ್ವೆ ಕಾರ್ಯ ಪೂರ್ಣಗೊಳಿಸಿ ಸಮಸ್ಯೆ ಬಗೆಹರಿಸುವಂತೆ ಆದೇಶ ಮಾಡಿರುತ್ತಾರೆ. ಆದರೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ಒಂದು ವೇಳೆ ನಮ್ಮ ಪ್ರಾಣಕ್ಕೆ ಅನಾಹುತ ಸಂಭವಿಸಿದರೆ ಹನುಮಕ್ಕರವರ ವಿಜಯ್ ಕುಮಾರ್ ಮತ್ತು ಅವರ ಕುಟುಂಬ ನೇರ ಕಾರಣ ಎಂದರು.
ಪ್ರಕಾಶ್, ಮಾರುತಿ ನಗರ, ಮಾವಳ್ಳಿ ಪಂಚಾಯಿತಿ, ಬಂಗಾರಪೇಟೆ ತಾಲೂಕು, 198 ಸರ್ವೆ ನಂಬರು. ಕೋರ್ಟಲ್ಲಿ ಎಲ್ಲ ಕೋರ್ಟ್ಗಳಲ್ಲಿ ನಮ್ಗೆ ಅನುಕೂಲ ಆಗಿದೆ. ಕೊನೆ ಗಳಿಗೆಯಲ್ಲಿ ಒಂದು ಆದೇಶಕ್ಕೋಸ್ಕರ ಕಾಯ್ದಿಡಿಸಿದೆ ಕೋರ್ಟು. ಆದರೂ ಕೋರ್ಟಲ್ಲಿ ಕೇಸ್ ನಡೀತಾ ಇರಬೇಕಾದ್ರೂ ಬಂದು ಇಲ್ಲಿ ತುಂಬ ದಬ್ಬಾಳಿಕೆ ಮಾಡ್ತಿದ್ದಾರೆ. ಯಾರು? ಹನುಮಕ್ಕ, ಹನುಮಕ್ಕ ಮಗ ನಾನು ಆರ್ಮಿ ಅಂತ ದಬ್ಬಾಳಿಕೆ ಮಾಡ್ತಾನೆ. ಆ ದಬ್ಬಾಳಿಕೆ ಮಾಡಿ ಪ್ರಾಣ ಬೆದರಿಕೆನೂ ಆಗ್ತಿದ್ದಾನೆ. ಈ ವಿಷಯದಲ್ಲಿ ಮೈತ್ರಿ ಮೇಡಮ್ನವರು ಒಂದು 20 ದಿವ್ಸಕ್ಕೆ AC ಮೇಡಮ್ನವ್ರು ಬಂದು ಒಂದು 20 ದಿವ್ಸಕ್ಕೆ ಮೊದಲು ತಹಸೀಲ್ದಾರ್ ಸಾಹೇಬ್ರಿಗೆ ಹೇಳಿದ್ರು, ಇದೆಲ್ಲ ಸರ್ವೆ ಮಾಡಿ ಕ್ಲಿಯರ್ ಮಾಡಿರಿ ಫಸ್ಟ್, ಇದೆಲ್ಲ ನೀವು ಈ ಥರ ಪೆಂಡಿಂಗ್ ಇಟ್ಕೊಂಡಿರ್ಬಾರ್ರಿ, ಸರ್ವೆ ಮಾಡಿ ಕ್ಲಿಯರ್ ಮಾಡಿಕೊಡ್ರಿ ಅಂತೇಳಿ ಹೇಳ್ಬಿಟ್ಟು ಹೋಗಿದ್ದಾರೆ. ಆದರೂ ಸಹ ಆಫೀಸರ್ಗಳು ಏನೋ ಮುಂದಕ್ಕೆ ಬರ್ತಾ ಇಲ್ಲ. ನನಗೆ ಆಗ್ತಾ ಇರ್ತಕ್ಕಂಥ ತೊಂದರೆ ಇಲ್ಲಿ ಪ್ರಾಣ ಬೆದರಿಕೆ ಆಗ್ತಾ ಇದ್ದಾರೆ. ಎಲ್ಲರೂ ಸೇರಿ ನನ್ನ ಫ್ಯಾಮಿಲಿಗೆ ಪ್ರಾಣ ಬೆದರಿಕೆ ಆಗ್ತಿದ್ದಾರೆ.
ವಿಜಯ್ ಕುಮಾರು, ಹನುಮಕ್ಕ ಇಂಥ ಅವ್ರ ಫ್ಯಾಮಿಲಿ ಸಿಬ್ಬಂದಿ ಜಾಸ್ತಿ ಇದೆ. ಎಲ್ಲ ಆಫೀಸಿಯಲ್ಗಳೇ. ನಾವು ಇಲ್ಲಿ ವ್ಯವಸಾಯ ಮಾಡೋಕೆ ಕೂಲಿ ಕಾರ್ಮಿಕರು. ಹಿಂಗಿರೋವಾಗ ಅವ್ರಿಗೆ ದುಡ್ಡಿನ ಅನುಭವ ಜಾಸ್ತಿ ಇದೆ ಅನ್ನೋ ಉದ್ದೇಶಕ್ಕಾಗಿ ನಮ್ಗೆ ತುಂಬ ಹಿಂಸೆ ಕೊಡ್ತಿದ್ದಾರೆ. ಎಲ್ಲ ಆಫೀಸರ್ಗಳಿಗೂ ಗಮನ ಕೇಳ್ಕೊಳ್ತೀನಿ. ಆಫೀಸರ್ ಕೂಡಲೇ ಇದನ್ನು ನನಗೆ ಅನುಕೂಲ ಮಾಡಿಕೊಡ್ರಿ ಅಂತ ಎಲ್ಲ ಆಫೀಸರ್ಗಳಿಗೂ ಗಮನಕ್ಕೆ ತಂದಿದ್ದೀನಿ. ಗಮನಕ್ಕೆ ತಂದ್ರೂ ಯಾಕೋ ನಮಗೆ ಮನಸ್ಸು ಮಾಡಿ ಮುಂದೆ ಬರ್ತಿಲ್ಲ. ಪೊಲೀಸ್ನವರು ಮುಂದೆ ಬರ್ತಿಲ್ಲ, ತಹಸೀಲ್ದಾರ್ ಸಾಹೇಬರು ಮುಂದೆ ಬರ್ತಿಲ್ಲ, SP ಸಾಹೇಬ್ರಿಗೂ ಇಂಟಿಮೇಷನ್ ಕೊಟ್ಟಿದ್ದೀನಿ, AC ಮೇಡಮ್ನವ್ರಿಗೂ ಕೈ ಮುಗಿದು ಕೇಳ್ಕೊಳ್ತೀನಿ, ನೀವು ಇದನ್ನ ನಮಗೆ ಕೂಡಲೇ ಅನುಕೂಲ ಮಾಡಿಕೊಡಿ ಅಂತ ಹೇಳ್ತೀನಿ ತಾಯಿ. ಇಲ್ಲಿ ನನ್ನ ಫ್ಯಾಮ್ಲಿ ತುಂಬ ಚಿಕ್ಕದು ಫ್ಯಾಮ್ಲಿ, ಎಲ್ಲ ಚಿಕ್ಕ ಮಕ್ಕಳು, ಎಲ್ಲ ಎಳೆ ಮಕ್ಕಳಿದ್ದಾರೆ. ನನ್ನ ಫ್ಯಾಮ್ಲಿಗೆ ಏನಾದರೂ ತೊಂದರೆ ಆದರೆ ಆರ್ಮಿ ವಿಜಯ್ ಕುಮಾರು, ಅವ್ರ ತಾಯಿ ಹನುಮಕ್ಕ, ಅವ್ರ ಎಂಟೈರ್ ಅವ್ರ ಫ್ಯಾಮ್ಲಿನೇ ಹೊಣೆ ಇದಕ್ಕೆ. ನನ್ನ ಫ್ಯಾಮ್ಲಿಗೆ ಇಲ್ಲಿ ಏನಾದರೂ ಅನಾಹುತ ಆದರೆ ಅವರೇ ಕಾರಣ.